ಹಾಯ್ ಫ್ರೆಂಡ್ಸ್, ಇವತ್ತು ಅನ್ನಭಾಗ್ಯದ ಬಗ್ಗೆ ಎರಡು ನ್ಯೂ ಅಪ್ಡೇಟ್ ಬಂದಿದೆ. ಏನಪ್ಪ ಅದು ಅಂತ ನಾವು ಇವಾಗ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಎಲ್ಲ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಓಕೆ, ಏನೇ ಅಪ್ಡೇಟ್ ಇದ್ದರೂ ಕೂಡ ನೀವು ಮೊಬೈಲ್ ಓಪನ್ ಮಾಡಿದ ತಕ್ಷಣ ನಿಮಗೆ ಅಪ್ಡೇಟ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿ ಏನಪ್ಪ ಎರಡು ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಿದರೆ ನಿಮಗೂ ಕೂಡ ಅರ್ಥ ಆಗೋಲ್ಲ ಏನು ಈ ನ್ಯೂ ಅಪ್ಡೇಟ್ ಅಂತ. ನೋಡಿ, ಅನ್ನಭಾಗ್ಯ ಯೋಜನೆ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ. ಪ್ರತಿ ತಿಂಗಳು ರೇಷನ್ ತೊಗೊತಾ ಇದ್ದೀರಲ್ವಾ, ಅಕ್ಕಿ ಬದಲು ನಿಮ್ಗೆ ಏನು ಮಾಡ್ತಿದ್ದೀರಾ, ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಕೆಲವೊಬ್ಬರಿಗೆ ಹಣ ಬಂದಿಲ್ಲ ಅಂತ ಹೇಳಿ ಕ್ವಶನ್ ಕೂಡ ಮಾಡ್ತಾ ಇದ್ದಾರೆ, ಯಾಕಪ್ಪ ಹಣ ಬಂದಿಲ್ಲ, ಏನು ನಮ್ಮದು BPL card ಇದ್ದರೂ ಕೂಡ ಹಣ ಬಂದಿಲ್ಲ, ಕೆಲವೊಬ್ಬರಿಗೆ APL card ಇದ್ದರೂ ಕೂಡ ಹಣ ಬಂದಿರುತ್ತೆ. ಸೊ ಅಕ್ಕಿಯ ಬದಲು ಹಣ ಬರ್ತಾ ಇಲ್ಲ ಅಂತ ಎಲ್ರಿಗೂ ಕೂಡ ಕ್ವಶನ್ ಇದೆ. ಸೊ ಕೆಲವೊಬ್ಬರಿಗೆ gruhalaxmi ಹಣ ಬರ್ತಾ ಇದೆ, ಕೆಲವೊಬ್ಬರಿಗೆ ಅಕ್ಕಿ ಹಣ ಬರ್ತಾ ಇದೆ, ಕೆಲವೊಬ್ಬರಿಗೆ ಅದು ಬಂದರೆ ಕೆಲವೊಬ್ಬರಿಗೆ ಇದು ಬರ್ತಾ ಇಲ್ಲ, ಈ ರೀತಿ ಆಗಿದೆ. ಹಾಗಾಗಿ ಯಾರಿಗೆಲ್ಲ ಹಣ ಹೋಗಿಲ್ವೋ, gruhalaxmi ಹಣ ಇರ್ಬೋದು ಅಥವಾ ರೇಷನ್ ಅಕ್ಕಿ ಹಣ ಇರ್ಬೋದು, ಸೊ ಅವ್ರದ್ದೆಲ್ಲ ಏನು ಮಾಡ್ತಾರೆ ಅಂದರೆ ನ್ಯೂ ಅಪ್ಡೇಟ್ ಪ್ರಕಾರ ಡಾಟಾವನ್ನು ಚೆಕ್ ಮಾಡಿ. ಸೊ ನೋಡಿ, ಡಾಟಾವನ್ನು ಚೆಕ್ ಮಾಡ್ತಾರೆ, ಯಾರಿಗೆ ಎಷ್ಟು ಅಮೌಂಟ್ ಹೋಗಿದೆ, ಎಷ್ಟು ಹೋಗಿಲ್ಲ, ಯಾವ ತಿಂಗಳಿಂದ ಹೋಗಿಲ್ಲ. gruhalaxmi ಇರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಇರ್ಬೋದು, ಎರಡೂ ಕೂಡ ಎಷ್ಟೆಷ್ಟು ಹೋಗಿದೆ, ಎಷ್ಟೆಷ್ಟು ಹೋಗಿಲ್ಲ, ಯಾರಿಗೆ ಇನ್ನೂ ಮತ್ತು ಮೇ ಮತ್ತು ಏಪ್ರಿಲ್ ತಿಂಗಳಿಂದು ಓಕೆ ಹೋಗಬೇಕು ಹಣ. ಸೊ ಅದನ್ನು ಕೂಡ ಡಾಟಾವನ್ನು ಚೆಕ್ ಮಾಡಿ ನಿಮಗೆ ಅಮೌಂಟ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದು ಫಸ್ಟ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಗುಡ್ ನ್ಯೂಸ್ ಏನಪ್ಪ ಅಂದರೆ, ರಾಜ್ಯ ಸರ್ಕಾರ ನಿಮಗೆ 10 kg ಕೊಡೋಕ್ಕಾಗಲಿಲ್ಲ ಅಕ್ಕಿನ, ಅದಕ್ಕೋಸ್ಕರ ಏನು ಮಾಡ್ತಿದೆ, 5 kg plus 5 amount 5 kg ಅಕ್ಕಿಯನ್ನು ಮತ್ತು ಪ್ಲಸ್ ಅಮೌಂಟನ್ನು ಕೊಡ್ತಾ ಇದೆ. ಇನ್ನು ಏಪ್ರಿಲ್ ತಿಂಗಳನ್ನು ಕೂಡ ಅಕ್ಕಿ ಅಮೌಂಟ್ ಬಂದಿಲ್ಲ ಅಂತ ಕೆಲವೊಬ್ರು ಮೆಸೇಜ್ ಮಾಡ್ತಿದ್ದೀರಾ, ಜೂನ್ ತಿಂಗಳು ಬಂದಿಲ್ಲ ಅಂತ ಕೆಲವೊಬ್ರು ಮೆಸೇಜ್ ಮಾಡ್ತಿದ್ದೀರಾ. ಅಂಥವ್ರಿಗೆ ಏನಾಗ್ತಿದೆಯಪ್ಪ ಅಂದರೆ, ಏಪ್ರಿಲ್ ಮತ್ತು ಮೇ ತಿಂಗಳ ಹಣವನ್ನು ನಿಮಗೆ ಒಟ್ಟಿಗೆ ಅಥವಾ ಜೂನ್ ಈ 3 ತಿಂಗಳು ಯಾರಿಗೆ ಬಂದಿಲ್ಲೋ ಅಂಥವನ್ನು ಒಟ್ಟಿಗೆ ಹಾಕೋ ಹಣವನ್ನು ಕೆಲಸ ಮಾಡ್ತಾರೆ. ಓಕೆನಾ? ಡಾಟಾವನ್ನು ಚೆಕ್ ಮಾಡಿ ಯಾರಿಗೆ ಅಮೌಂಟ್ ಬಂದಿಲ್ವೋ ಅದೆಲ್ಲದೂ ಕೂಡ ಡಾಟಾದಲ್ಲಿ ತೋರಿಸುತ್ತೆ, ಯಾವ ತಿಂಗಳು ಅಮೌಂಟ್ ಬಂದಿಲ್ಲ ಏನು ಎತ್ತ ಅಂತ. ಅದೆಲ್ಲದನ್ನು ಚೆಕ್ ಮಾಡಿ ಯಾರಿಗೆಲ್ಲ ಬಂದಿಲ್ವೋ ಅವರಿಗೆಲ್ಲ ಅಮೌಂಟ್ ಹಾಕೋ ಕೆಲಸನ ಮಾಡ್ತಾರೆ. ಇದು ಎರಡನೆಯ ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.